ಯುದ್ಧದ ನಂತರವೂ ರಾಜನು ಶತ್ರು ರಾಜ್ಯದ ಪ್ರಜೆಗಳನ್ನು ಕಾಡದೆ ಅವರಿಗೆ ಸಹಾನುಭೂತಿ ತೋರಿದ. ಅವನ ಮಹಾತ್ಮತ್ವವನ್ನು ಕಂಡು ದುರ್ಯೋಧನ ಸಿಂಗ್ ಕಣ್ಣೀರು ಹಾಕಿ, "ನೀನು ನಿಜವಾಗಿಯೂ ಧರ್ಮರಾಜ. ನಿನ್ನಂತೆ ಆಡಳಿತ ಮಾಡಿದರೆ ದೇಶ ಯಾವತ್ತೂ ಸಮೃದ್ಧವಾಗಿರುತ್ತದೆ" ಎಂದು ಒಪ್ಪಿಕೊಂಡ. ರಾಜನು ತನ್ನ ಸೇನೆಗೆ ಧೈರ್ಯ ತುಂಬಿ, ಜನರನ್ನು ರಕ್ಷಿಸುವುದು ತನ್ನ ಕರ್ತವ್ಯ ಎಂದು ಘೋಷಿಸಿದ. ಯುದ್ಧ ಪ್ರಾರಂಭವಾಯಿತು. ಅನೇಕ ದಿನಗಳ ಯುದ್ಧದ ಬಳಿಕ ವೀರಪ್ರತಾಪ ಸಿಂಗ್ ತನ್ನ ಶೌರ್ಯ, ಬುದ್ಧಿವಂತಿಕೆ ಮತ್ತು ಧೈರ್ಯದೊಂದಿಗೆ ಶತ್ರುಸೇನೆಯನ್ನು ಸೋಲಿಸಿದ. ದುರ್ಯೋಧನ ಸಿಂಗ್ ಹಾಗೂ ಪುರೋಹಿತರು ಸಭೆಯಲ್ಲಿ ಸೇರಿದರು. ಪುರೋಹಿತನು ಹೇಳಿದ, "ಮಹಾರಾಜ, ಧರ್ಮದ ಮಾರ್ಗದಲ್ಲಿ ನಿಂತಿರುವವರನ್ನು ದೇವರು ಯಾವತ್ತೂ ಕೈಬಿಡುವುದಿಲ್ಲ. ಯುದ್ಧ ಅನಿವಾರ್ಯವಾದರೆ ನಾವು ಧರ್ಮದ ಪರವಾಗಿ ಹೋರಾಡಲೇಬೇಕು." ಆ ಸಮಯದಲ್ಲಿ ಪಕ್ಕದ ರಾಜ್ಯದ ಮಹಾರಾಜನಾದ ದುರ್ಯೋಧನ ಸಿಂಗ್ ಅಸೂಯೆಯಿಂದ ಅಮರಗಢವನ್ನು ವಶಪಡಿಸಿಕೊಳ್ಳಲು ಯೋಜನೆ ಮಾಡಿದ್ದ. ಅವನು ತನ್ನ ಸೇನೆಗೆ ತಯಾರಿ ಮಾಡಲು ಆದೇಶಿಸಿದ. ಆದರೆ ಅಮರಗಢದಲ್ಲಿ ಗೂಢಚಾರಿಗಳು ಈ ಸುದ್ದಿ ತಂದುಕೊಟ್ಟರು. ವೀರಪ್ರತಾಪ ಸಿಂಗ್ ತಕ್ಷಣವೇ ಸಭೆ ಕರೆದ. ಮಂತ್ರಿಗಳು. ರಾಜನು ತನ್ನ ಮಗಳಾದ ರಾಜಕುಮಾರಿ ಲಕ್ಷ್ಮಿಗೆ ಹೇಳಿದ, "ಮಗಳು, ದೀಪದ ಬೆಳಕು ಕತ್ತಲನ್ನು ಓಡಿಸಿದಂತೆ ನಾವು ಮಾಡಿದ ಸತ್ಕಾರ್ಯಗಳು ಜನರ ಕಷ್ಟವನ್ನು ದೂರ ಮಾಡಬೇಕು." ಅಮರಗಢದಲ್ಲಿ ಧಾರ್ಮಿಕ ಹಬ್ಬಗಳು, ಯಜ್ಞ ಹೋಮಗಳು, ಜಾತ್ರೆಗಳು ಅದ್ಧೂರಿಯಾಗಿ ನಡೆಯುತ್ತಿದ್ದುದು ಸಂಸ್ಕೃತಿಯ ಒಂದು ಭಾಗವಾಗಿತ್ತು. ಸಂಗೀತ ಮತ್ತು ನೃತ್ಯ ಕಲಾವಿದರು ಅರಮನೆಯಲ್ಲಿ ಗೌರವವನ್ನು ಪಡೆಯುತ್ತಿದ್ದರು. ಒಮ್ಮೆ ದೀಪಾವಳಿಯ ಸಂದರ್ಭದಲ್ಲಿ ಸಂಪೂರ್ಣ ರಾಜ್ಯವೇ ದೀಪಗಳ ಬೆಳಕಿನಿಂದ ಹೊಳೆಯುತ್ತಿದ್ದಾಗ ರಾಜನು ಯಾವಾಗಲೂ ಪ್ರಜೆಯೇ ದೇವರು ಎಂಬ ಮಾತನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದ. ಪ್ರತಿದಿನ ಬೆಳಿಗ್ಗೆ ಅರಮನೆಗೆ ಬರುವ ಪ್ರಜೆಗಳ ಸಮಸ್ಯೆಗಳನ್ನು ತಾಳ್ಮೆಯಿಂದ ಕೇಳಿ ನ್ಯಾಯವಾಗಿ ತೀರ್ಪು ಕೊಡುತ್ತಿದ್ದ. ಅದಕ್ಕಾಗಿ ಅವನಿಗೆ ಧರ್ಮರಾಜ ಎಂಬ ಬಿರುದು ಬಂದಿತ್ತು. ಹಳೆಯ ಕಾಲದಲ್ಲಿ ಭಾರತ ದೇಶವು ರಾಜ ಮಹಾರಾಜರ ಆಡಳಿತದಲ್ಲಿ ಬೆಳಗುತ್ತಿದ್ದ ಕಾಲ. ಪ್ರತಿಯೊಂದು ರಾಜ್ಯವೂ ತನ್ನದೇ ಆದ ಸಂಸ್ಕೃತಿ, ಕಲೆ, ಸಂಗೀತ, ಸಾಹಿತ್ಯ ಮತ್ತು ಧರ್ಮದ ಮೇಲೆ ಹೆಮ್ಮೆ ಪಡುತ್ತಿತ್ತು. ಅದರಲ್ಲಿ ಒಂದು ರಾಜ್ಯವೇ ಅಮರಗಢ. ಅಮರಗಢದ ರಾಜನಾದ ವೀರಪ್ರತಾಪ ಸಿಂಗ್ ಶೂರವೀರನಾಗಿದ್ದಂತೆ ಜನಪ್ರಿಯನಾದ.
ರಾಜ್ಯದಲ್ಲಿ ಹಬ್ಬದ ಸಂಭ್ರಮ ಮತ್ತೆ ಹರಡಿತು. ಜನರು ತಮ್ಮ ರಾಜನ ಶೌರ್ಯವನ್ನಷ್ಟೇ ಅಲ್ಲ, ಅವನ ಮಾನವೀಯತೆಯನ್ನೂ ಹೊಗಳಿದರು. ರಾಜ್ಕುಮಾರಿ ಲಕ್ಷ್ಮಿ ತನ್ನ ತಂದೆಯನ್ನು ಹೆಮ್ಮೆಯಿಂದ ನೋಡಿ, ನಿಜವಾದ ಮಹಾರಾಜನು ತಾನು ಗೆಲ್ಲುವುದರಿಂದ ಅಲ್ಲ, ಇತರ ಹೃದಯ ಗೆಲ್ಲುವುದರಿಂದ ಶಾಶ್ವತವಾಗಿ ನೆನಪಾಗುತ್ತಾನೆ ಎಂದಳು. ಹೀಗಾಗಿ ಅಮರಗಢದ ಇತಿಹಾಸವು ಭಾರತೀಯ ಸಂಸ್ಕೃತಿಯ ಮುಖ್ಯ ತತ್ವವಾದ ಧರ್ಮ, ಶೌರ್ಯ ಮತ್ತು ಮಾನವೀಯತೆಗಳ ಪ್ರತೀಕವಾಯಿತು.